ಸರ್ವರಿಗೂ ಶರಣು ಶರಣಾರ್ಥಿಗಳು. ಬಂಧುಗಳೇ, ಮನುಷ್ಯನ ಜೀವನದಲ್ಲಿ ಮೆಲ್ಲ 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 ಸತ್ಸಂಗದಲ್ಲಿ ಭಾಗಿಯಾಗಬೇಕು. ಸತ್ಸಂಗದಾಗ ಭಾಗಿಯಾದ್ರೆ ನಮ್ಮ ಕೋಪ, ನಮ್ಮ ತಾಪ, ನಮ್ಮ ಚಿಂತೆ, ನಮ್ಮ ಎಲ್ಲನೂ ನಮ್ಮದು ದೂರ ಆಯಿತು. ಆ ಸತ್ಸಂಗದಲ್ಲಿ ಅಂಥ ತಾಕತ್ತಿರ್ತದೆ, ಅಂಥ ಶಕ್ತಿ ಇರ್ತದೆ. ಅದು ಏನು ಮಾಡ್ತದೆ ಅಂದ್ರೆ ನಮ್ಮ ಮನಸ್ಸು, ನಮ್ಮ ಭಾವಕ್ಕೆ ಆ ಸತ್ಸಂಗ ಶಾಂತಿ ಸಮಾಧಾನವನ್ನು ನೀಡ್ತದೆ. ತಿಂಗಳಿಗೊಮ್ಮೆ ಯಾಕೆ ಇಟ್ಟಿವಿ ನೋಡ್ರಿ. ಈಗ ಇಷ್ಟು ದಿನ ಗಿಡಗಳು ಹೆಂಗೆ ಕಾಣ್ತಿದ್ವು ಅಂದ್ರೆ ಹೋಗ್ಬರ ಅವು ಗಾಡಿ ಧೂಳಿನ ಕರ್ರಗ ಬೆಳ್ಳಗ ಎಲ್ಲ ಗಿಡಗಳ ಮೇಲೆ ಧೂಳು ಕುಂತಿದ್ದು, ಹಚ್ಚಂದು ಕಡಿಮೆ ಕಾಣಿಸ್ತಿತ್ತು, ಅದ್ರ ಮೇಲೆ ಧೂಳು ಹೆಚ್ಚು ಕಾಣಿಸ್ತಿತ್ತು, ಬೆಳ್ಳಗೆ ಆಗಿದ್ದು ಎಲ್ಲ ಗಿಡಗಳು. ಆದ್ರೆ ಈಗ ಒಂದು 2-3 ದಿವಸ ಆಯ್ತು, ಮಳೆ ಬಿದ್ದ ಮೇಲೆ ಅವು ಗಿಡಗಳು ಹೆಂಗಾಗ್ಯಾವ ಅಂದ್ರೆ ಹಚ್ಚ ಹಸರಾಗಿ ಕಾಣತ್ತಾವ. ಯಾಕೆ ಹಚ್ಚ ಹಸರಾಗಿ ಕಂಡು? ಹಾ, ಧೂಳೆಲ್ಲ ಹೋಯ್ತು. ಹಂಗೆ ನೀವು ತಿಂಗಳಿಗೊಮ್ಮೆ ಬಂದ್ರೆ ನಿಮ್ಮ ಮನಸ್ಸಿನ ಧೂಳೆಲ್ಲ ಹೋಗ್ಬಿಡ್ತದ ಅಂತ ನಾವು ಹಿಂಗೆ ಹೇಳಕ್ಕೆ ಇಚ್ಛೆ ಪಡ್ತೇವೆ. ಮಳೆ ಇರಲಿ, ಚಳಿ ಇರಲಿ, ಬಿಸಿಲಿರಲಿ, ನೋಡ್ರಿ ನಮ್ಮ ಅವರು ಲೆಕ್ಚರ್ ಕಾಲೇಜಿನ ಮುಂದೆ. ಹಾ, ಅವ್ರು ಚಳಿ ಇದ್ರೆ ತಪ್ಪಲ್ಲ, ಮಳೆ ಇದ್ರೆ ತಪ್ಪಲ್ಲ. ನೀವು ಮನೆ ನೆಂಟರು ಬಂದ್ರೆಲ್ಲ ತಪ್ಪಿಸ್ತೀರಿ. ಮನೆಗೆ ಯಾರು ಬಂದು ಹೊರಗಿನವ್ರು ಏನಕ್ಕ ಆರಾಮಿದ್ದಿ ಅಂತ ಬಂದ ಕೂಡಲೇ ಅಲ್ಲಿ ಬರೋದು ಕಷ್ಟ ಆಗ್ಬಿಡ್ತದ. ಹಿಂಗೆಲ್ಲ ಆಗ್ತದೆ. ಅಂದ್ರೆ ಏನೇ ಇದ್ರೂ ಬರ್ಬೇಕನ್ನುವ ಮನಸ್ಸಿತ್ತಂದ್ರೆ ಅದು ಎದಕ್ಕೆ ಎದ್ರ ಸಲುವಾಗಿ, ನಮ್ಮ ಸಲುವಾಗಿ ಅಲ್ಲ, ನಿಮ್ಮ ಮನಸ್ಸಿನ ಕಲ್ಮಶವನ್ನ ಕಳ್ಕೊಳ್ಳಿಕ್ಕಾಗಿ ಈ ಶಿವಾನುಭವ ಬೇಕು, ಈ ಅನುಭವ ಗೋಷ್ಠಿ ಬೇಕು. ಅಂಥ ಅನುಭವ ಅದಕ್ಕೆ ಹೇಳ್ತಾರೆ, ಅನುಭವದಿಂದ ಎನ್ನ ತನು ಹಾಳಾಯಿತಯ್ಯ, ನಿಮ್ಮ ಅನುಭವದಿಂದ ಎನ್ನ ಮನ ಹಾಳಾಯಿತಯ್ಯ. ಅಂದ್ರೆ ಏನರ್ಥ? ತನು ಹಾಳಾಯ್ತಂದ್ರೆ ತನು ಹಾಳಾಗೋದಲ್ಲ, ಅಂದ್ರೆ ತನುವಿನಲ್ಲಿರುವಂಥ ಶರೀರದಲ್ಲಿರ್ತಕ್ಕಂಥ ದೋಷಗಳೆಲ್ಲ ಕಳೆದು ಆ ಶರೀರ ಸ್ವಚ್ಛ ಇರ್ತದೆ. ನಮ್ಮ ದೇಶಮುಖರು ಒಂದು ಮಾತು ಹೇಳಿದ್ರು, ಕೇಳಿರಿ ನೀವು, ಮೈ ಮನ.